ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್. ಚಾಮರಾಜನಗರದ ಜಿಲ್ಲಾ ಪೊಲೀಸ್ ಕಚೇರಿಯಲ್ಲಿ ಭಾನುವಾರ ಎಸ್ಸಿ ಎಸ್ಟಿ ಕುಂದುಕೊರತೆ ಸಭೆಯನ್ನ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ಡಾಕ್ಟರ್ ಕವಿತಾ ಬಿಟಿ ಅವರು ವಹಿಸಿದ್ರು. ಸಂವಿಧಾನ ಪೀಠಿಕೆ ಬೋಧಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಕಳೆದ ಬಾರಿ ಸಭೆಯ ಅನುಪಾಲನಾ ವರದಿ ಮಂಡಿಸಲಾಯಿತು. ಸಭೆಯ ಪ್ರಾರಂಭದಲ್ಲಿ ಸಂತೆಮರಳ್ಳಿ ಜೋಡಿ ಕೊಲೆ ವಿಷಯವಾಗಿ ಪೊಲೀಸ್ ಹಾಗೂ ಮುಖಂಡರ ವಾಗ್ವಾದದಿಂದ ಪ್ರಾರಂಭವಾದ ಸಭೆಯು ನಂತರ ಯಶಸ್ವಿಯಾಗಿ ನಡೆಯಿತು. ಇಂದು ವಿಶೇಷವಾಗಿ ಸಮುದಾಯದ ಮುಖಂಡರು ಪ್ರಮುಖವಾಗಿ ದೌರ್ಜನ್ಯ ಪ್ರಕರಣ, ಸುಳ್ಳು ಕೇಸ್ಗಳು, ಅಕ್ರಮ ಮದ್ಯ ಮಾರಾಟ, ಸಿಮ್ಸ್ ಆಸ್ಪತ್ರೆ ಅವ್ಯವಸ್ಥೆಯ ಬಗ್ಗೆ ಧ್ವನಿ ಎತ್ತಿದ್ರು. ಪ್ರಮುಖವಾಗಿ ಮುಖಂಡರು ಚಾಮರಾಜನಗರ ಸಿಮ್ಸ್ ಆಸ್ಪತ್ರೆ ಹಾಗೂ ಸಂಸ್ಥೆಯ ಅವ್ಯವಸ್ಥೆಯನ್ನ ಪ್ರಶ್ನೆ ಮಾಡುವ ಸಾರ್ವಜನಿಕರು, ಸಂಘಟನೆಯ ಪದಾಧಿಕಾರಿಗಳು, ಕಾರ್ಯಕರ್ತರು ಹಾಗೂ ಸಂಸ್ಥೆಯ ಸಿಬ್ಬಂದಿಗಳ ಮೇಲೆ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಸುಳ್ಳು ಪ್ರಕರಣ ದಾಖಲು ಮಾಡಿಸುವುದು ನಡೆಯುತ್ತದೆ. ಹಾಗಾಗಿ ನಾಗರಿಕರ ಹಕ್ಕನ್ನ ಹತ್ತಿಕ್ಕುವ ಕೆಲಸವನ್ನ ಅಧಿಕಾರಿಗಳು ಬಲ ಹಾಗೂ ಹಣ ಬಲವನ್ನ ಬಳಸಿಕೊಂಡು ಅಧಿಕಾರ ದುರುಪಯೋಗ ಪಡಿಸಿಕೊಂಡು ಸಿಮ್ಸ್ ಡೀನ್ ಹಾಗೂ ನಿರ್ದೇಶಕ ಡಾಕ್ಟರ್ ಮಂಜುನಾಥ್ ಮಾಡುತ್ತಿದ್ದಾರೆ ಎಂದು ಸಭೆಯಲ್ಲಿ ತಿಳಿಸಿದರು. ಕೊಳ್ಳೇಗಾಲ ಡಿವೈಎಸ್ಪಿ ಕಚೇರಿಗೆ ಪಂಚೆಯಲ್ಲಿ ಬಂದಂತಹ ವ್ಯಕ್ತಿಯನ್ನ ಒಳಗಡೆ ಬಿಡಲಿಲ್ಲ ಎಂಬ ದೂರು ಸಹ ಕೇಳಿಬಂದಿತ್ತು. ಎಲ್ಲಾ ಸಮಸ್ಯೆಗಳಿಗೂ ಸಕಾರಾತ್ಮಕವಾಗಿ ಸ್ಪಂದಿಸಿದ ಜಿಲ್ಲಾ ಅಧೀಕ್ಷಕರು ನೊಂದವರಿಗೆ ಖಂಡಿತವಾಗಿ ನ್ಯಾಯ ಕೊಡಿಸುವುದಾಗಿ ಮುಖಂಡರಿಗೆ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಮುಖಂಡರು ನೂತನ ಎಸ್ಪಿ ಕವಿತಾ ಅವರನ್ನ ಸನ್ಮಾನಿಸಿ ಗೌರವಿಸಿದರು. ಸಭೆಯಲ್ಲಿ ಹೆಚ್ಚುವರಿ ಎಸ್ಪಿ ಓದೇಶ್, ಡಿವೈಎಸ್ಪಿ ಲಕ್ಷ್ಮಣಯ್ಯ, ಧರ್ಮೇಂದ್ರ, ಸರ್ಕಲ್ ಇನ್ಸ್ಪೆಕ್ಟರ್ಗಳು ರಾಜೇಶ್, ಶಿವಮಾದಯ್ಯ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. ವರದಿಗಾರ Manikantha Nayak, Karnataka power TV news, Chamarajanagar.
ಹೊಡೆಯಲ್ಲ, ಬೇರೆಯವ್ರಿಗೂ ಹೊಡೆಯಲ್ಲ, ಹೊಡಿಬಾರ್ದು, ಆಯ್ತಾ? ಮತ್ತೆ ಇಲ್ಲಿ ಯಾವ್ದೋ ಇಂಪಾರ್ಟೆಂಟ್ ಆಗಿ ಇಲ್ಲಿ ಹಾಸ್ಟೆಲ್ ಬಳಿ ಹುಡುಗರುಗಳು ಓಡಾಡ್ತಾರೆ ಅಂತ ಹೇಳ್ಬಿಟ್ಟು ರಾಜಗೋಪಾಲ್ ಅವ್ರು ಹೇಳಿದ್ರು, ಆಯ್ತಾ? ಹಾಸ್ಟೆಲ್ ಬಳಿ ಅವ್ರು ಹೊರಟೋದ್ರು ಅಂತ ಕಾಣಿಸುತ್ತೆ. ಅದು ಯಾವ್ದು ಏರಿಯಾ ಅಂತ ಐಡೆಂಟಿಫೈ ಮಾಡ್ಕೊಂಡಿದ್ದೀರಲ್ವಾ? ಅದನ್ನ ಹೇಳ್ತಿದ್ರು, ಪೊಲೀಸ್ನವರನ್ನ ಅಸಹಾಯಕರಾಗಿದ್ದಾರೆ ಅಂತ ಹೇಳ್ತಾ ಇದ್ರು, ಅಸಹಾಯಕರಾಗಿ ಕುಳಿತ ಪೊಲೀಸ್ ಅಧೀಕ್ಷಕರು ಅಂತ ಅಲ್ವಾ? ಖಂಡಿತ ನಾವು ಅಸಹಾಯಕರಾಗ್ಬೇಕಾಗಿಲ್ಲ. ವ್ಯವಸ್ಥೆಯನ್ನ, ಕಾನೂನನ್ನ ಮತ್ತು ಸುವ್ಯವಸ್ಥೆಯನ್ನ ಕಾಪಾಡೋದಕ್ಕೋಸ್ಕರ ಏನೇನು ಕ್ರಮಗಳನ್ನ ಕೈಗೊಳ್ಳಿಕ್ಕೆ ಸರ್ಕಾರ, ಸಂವಿಧಾನ, ಕಾನೂನುಗಳು ನಮ್ಗೆ ಅವಕಾಶವನ್ನ ಕೊಟ್ಟಿದ್ದಾವೆ. ಹಾಗೇನೆ ಎಲ್ಲೂ ಕೂಡ ಅಸಹಾಯಕತೆ ನಾವು ಪ್ರದರ್ಶಿಸಬೇಕಾಗಿನೂ ಇಲ್ಲ ಅಲ್ವಾ? ಈಗ ಆಯ್ತು, ಈಗ ಅಲ್ಲಿ 3 ವರ್ಷದಿಂದ ಒಂದು ಪ್ರಕರಣ ಏನ್ ಹೇಳಿದ್ರಲ್ಲ, 3 ವರ್ಷದಿಂದ ಅಲ್ಲಿ ಏನು ಕ್ರಮ ಆಗಿಲ್ಲ ಅಂತಂದ್ರೆ ಆಗಿಲ್ಲ, ಕರೆಕ್ಟ್. ಈ ಮುಂದಕ್ಕೆ ಏನ್ ಮಾಡೋಣ? ಈಗ 3 ವರ್ಷದ ಹಿಂದಕ್ಕೆ ಹೋಗಿ ನಾನೇನಾದ್ರು ಮಾಡ್ಲಿಕ್ಕಾಗುತ್ತಾ? ಅದು ಖಂಡಿತ ಮುಂದಕ್ಕಂತೂ ನಾನು ಬದಲಾವಣೆ ಮಾಡ್ಬೋದಲ್ವಾ? ಅದಕ್ಕೂ ಆ ಒಂದು ಉದ್ದೇಶದಿಂದ ಒಬ್ಬೊಬ್ಬರಾಗಿ ಮಾತಾಡಿ, ಮತ್ತೆ ಈಗ ಮುಂದಕ್ಕೆ ಏನಾಗುತ್ತೆ, ಏನ್ ಒಳ್ಳೆಯದನ್ನ ಮಾಡೋಣ ಅನ್ನುವಂಥದ್ದನ್ನ.
ಹೇಳಲಿಕ್ಕಷ್ಟೇ ಪ್ರಯತ್ನ ಪಟ್ಟಿದ್ದು. ಹಾಗಾಗಿ ಬೇರೆ ಯಾರು ಅನ್ಯಥಾ ಏನು ಭಾವಿಸಬಾರ್ದು. ಹಾಗೇನೆ ಮತ್ತೆ ಇನ್ನೊಂದು ವಿಚಾರವನ್ನು ನಾನು ತಮ್ಗೆ ಹೇಳ್ತೇನೆ. ಇಲ್ಲಿ ಪಾಪ ನಾನು ಬರುವಾಗ್ಲೇ ಬೆಳಿಗ್ಗೆ ಹೇಳ್ತಾ ಇದ್ರು ಒಬ್ರು, ಸನ್ಮಾನ ಮಾಡ್ಬೇಕು ಅಂತ ಕೆಲವರು ಹೇಳಿದಾಗ ಫಸ್ಟ್ ಕೆಲಸ ಮಾಡ್ಲಿ ಆಮೇಲೆ ಸನ್ಮಾನ ಅಂತ. ಖಂಡಿತವಾಗ್ಲೂ ತಮ್ಮ ಗಮನಕ್ಕೆ ಒಂದು ವಿಷಯ ತರ್ತೇನೆ. ಹಿಂದೆ ನಾನು ಎರಡ್ ಕಡೆ ಎಕ್ಸಿಕ್ಯೂಟಿವ್ ನಲ್ಲಿ ಕೆಲಸ ಮಾಡ್ತಿರುವಾಗ ಅವ್ರು ನನಗೆ ಸೆಂಡ್ ಆಫ್ ಮಾಡಿ ಕಳ್ಸಿಲ್ಲ. ಯಾಕೆ ಅಂತ ಗೊತ್ತಾ? ಚೆನ್ನಾಗಿ ಕೆಲಸ ಮಾಡಿ ಅಂತ ಹೇಳಿದ್ರೆ ಯಾರಿಗೂ ಖುಷಿ ಆಗಲ್ಲ. ಹಾಗೇನೆ ಹಾಗಂತ ಹೇಳ್ಬಿಟ್ಟು ಅವ್ರು ನನಗೆ ಸೆಂಡ್ ಆಫ್ ಮಾಡ್ಲಿ ಅಂತ ಏನ್ ನನಗೆ ದುಃಖ ಇಲ್ಲ, ನನಗೆ ಕೆಲಸ ಆಗ್ಬೇಕಷ್ಟೇನೆ. ಹಾಗಾಗಿ ನಮ್ಮ ಜನ, ನಮ್ಮ ಅಂದ್ರೆ ನಮ್ಮ ಅಂತಂದ್ರೆ ನಮ್ಮ ಪೊಲೀಸ್ ವ್ಯವಸ್ಥೆಯನ್ನ ಕೆಲಸಕ್ಕೆ ಹಚ್ಚೋದ್ರಲ್ಲಿ, ಕೆಲಸವನ್ನ ಅವ್ರು ಮಾಡ್ಬೇಕು ಅನ್ನೋದ್ರಲ್ಲಿ ನಾನು ತುಂಬಾ ಫಾಲೋ ಅಪ್ ಮಾಡ್ತೇನೆ. ಹಾಗಂತ ಪಾಪ ನಮ್ಮ DCRನವ್ರು ಬೇಜಾರ್ ಮಾಡ್ಕೊಂಡ್ಬಿಡ್ತಾರೆ, ಯಾಕಂದ್ರೆ ಅವ್ರು ಬರುವಾಗ ನನಗೆ ಸೆಂಡ್ ಆಫ್ ಮಾಡಿ ಕಳ್ಸಿದ್ದಾರೆ. DCRನವ್ರು ಮಾಡಿದ್ರೆ ಹಿಂದೆ ಎಕ್ಸಿಕ್ಯೂಟಿವ್ ನಲ್ಲಿ ಇದ್ದಾಗ. ಹಾಗಾಗಿ ತಾವು ಕೆಲಸ ಆಗೋದ್ರ ಬಗ್ಗೆ ಯಾವುದೇ ಅನುಮಾನ ಇಟ್ಕೊಳ್ಳೋದು ಬೇಡ. ನಾನು ಒಂದು ವಿಷಯವನ್ನ ಹೇಳಿದಾಗ ಹೇಳಿ, ಈಗ ನಾನು ಇದನ್ನ ಜಸ್ಟ್ ಒಂದು ನಾಮಕೆ ವಾಸ್ತೆ ಅಂತಾರಲ್ಲ ಆತರ ಮಾಡ್ತಾ ಇಲ್ಲ. ಇದನ್ನ ಈ ಸಭೆಯನ್ನ ಕರೆದಿರುವಂತ ಉದ್ದೇಶನೇ ನೀವೇನೋ ನಿಮ್ಮನ್ ನಾನು 4ನೇ ವಾರಕ್ಕೆ ಕರಿಬೇಕು, ಕರೆದು ನಿಮ್ ಮುಂದೆ ಏನೋ ಮಾತಾಡಿ ಆಯ್ತು ಮಾಡ್ತೀನಿ ಅಂತ ತಲೆ ಅಲ್ಲಾಡ್ಸಿ ಕಳಿಸ್ಬಿಟ್ರೆ ಆಗೋಯ್ತು ಅನ್ನುವಂತ ಉದ್ದೇಶದಿಂದ ಕರೆದಿಲ್ಲ ಇದನ್ನ. ನಿಜವಾದ ಅರ್ಥದಲ್ಲಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನ ಹುಡುಕಬೇಕು ಅನ್ನುವಂತ ನಿಜವಾದ ಕಾಳಜಿಯನ್ನ ಇಟ್ಕೊಂಡು ಕರೆದಿದ್ದೀನಿ. ಆ ಅಬಕಾರಿ ಇಲಾಖೆಯವ್ರನ್ನು ಸಹ ಕರ್ಸೋದಕ್ಕೆ ಪ್ರಯತ್ನ, ಅದನ್ನ ಕರೆಸ್ತೇನೆ, ಆಯ್ತಾ? ಅದಕ್ ಮುಂಚೆ ನಾನು ಕೆಲವೊಂದೆರಡು ವಿಷಯ ಮಾತಾಡ್ಬಿಡ್ತೇನೆ, ಆಮೇಲೆ ಬಹುಶಃ ನಾವು ಚರ್ಚೆ ಮಾಡಿದ್ರೆ ಸ್ವಲ್ಪ ಒಳ್ಳೇದಾಗುತ್ತೆ ಅಂತ ಹೇಳ್ಬಿಟ್ಟು. ಏನಪ್ಪಾ ಅಂತಂತಂದ್ರೆ, ಪ್ರತಿ ತಿಂಗಳ 4ನೇ ವಾರ SC STಗಳ ಸಭೆಯನ್ನ, ಕುಂದುಕೊರತೆ ಸಭೆಯನ್ನ ಕರಿಬೇಕು ಅಂತಕ್ಕಂಥ ಸುತ್ತೋಲೆ ಇರ್ತಕ್ಕಂಥದ್ದು. ಅದನ್ನ ನಾನು ಇಲ್ಲಿ ಕರ್ತವ್ಯಕ್ಕೆ ವರದಿ ಮಾಡಿಕೊಂಡಂತಹ ಮೊದಲ ತಿಂಗಳ ಮೊದಲನೇ 4ನೇ ವಾರನೇ ಸಭೆಯನ್ನ ಕರೆದಿದ್ದೀನಿ. ಇದರ ಉದ್ದೇಶ ಖಂಡಿತವಾಗಿಯೂ ಕೂಡ ಏನು ಗ್ರಾಸ್ ರೂಟ್ ಲೆವೆಲ್ ಅಲ್ಲಿ ಸಮಸ್ಯೆ ಇದೆ ಅನ್ನುವಂಥದ್ದು ಅರ್ಥ ಆಗ್ಬೇಕು ಅಂತ, ಅರ್ಥ ಮಾಡ್ಕೊಳ್ಬೇಕು ಅನ್ನೋಂಥದ್ದೇ. ಯಾರು ತಾವುಗಳು ಬಂದು ಮೇಡಮ್ ಸಭೆ ಕರೀರಿ ಅಂತ ಕೇಳಿಲ್ಲ, ನಾನೇ ಖುದ್ದಾಗಿ ಕರೆದಿದೆ. ನಿಜವಾಗ್ಲೂ ಕನ್ಸರ್ನ್ ಇದೆ ನಮ್ಗೆ. ಸಮಸ್ಯೆಗಳನ್ನ ತಳಹಂತದಿಂದ ತಿಳ್ಕೊಂಡಾಗ ಏನು ಕ್ರಮಗಳನ್ನ ಕೈಗೊಳ್ಳಿಕ್ಕೆ ಸಾಧ್ಯ ಅಂತ ಹೇಳ್ಬಿಟ್ಟು. ಅದಕ್ಕೆ
ತೊಂದರೆ ಆಗಿದೆಯೋ ಗೊತ್ತಿಲ್ಲ. ಚಾಮರಾಜನಗರದಲ್ಲಿ ಓಪನ್ ಆಗಿ ಹೇಳ್ತಾರೆ, SC STಗಳ ನಾನು ಇರೋವರೆಗೆ ಯಾವುದೇ ರೀತಿ ಮುಂದುವರಿಯಕ್ ಬಿಡಲ್ಲ, ಅವರ ಆಟಗಳನ್ನ ನಡೆಸ್ಲಿಕ್ಕೆ ಬಿಡಲ್ಲ. ಒಂದು ವೇಳೆ ನಮ್ಮ ಸಮುದಾಯದ ಮುಖಂಡರುಗಳಾಗ್ಲಿ ಲಾಯರ್ಗಳಾಗ್ಲಿ ಯಾರಾದ್ರೂ ನ್ಯಾಯಾಲಯದಲ್ಲಿ ಅಪಿಯರ್ ಆಯ್ತಾ ಇದ್ರೆ ಅಥವಾ ವ್ಯತಿರಿಕ್ತವಾಗಿದ್ರೆ, ಪ್ರತಿಭಟನಾತ್ಮಕವಾಗಿದ್ರೆ ಅಂತವರನ್ನ ತಮ್ಮ ಪೊಲೀಸ್ ಇಲಾಖೆಯನ್ನ ಉಪಯೋಗಿಸ್ಕೊಂಡು ಅಂತವ್ರು ತೊಂದರೆ ಕೊಡೋ ಪ್ರಯತ್ನ ಕೂಡ ಮಾಡ್ತಾ ಇದ್ದಾರೆ. ದಯಮಾಡಿ ಈ ವಿಚಾರನ ಸೀರಿಯಸ್ ಆಗಿ ತಗೋಬೇಕು. ಮತ್ತೆ ನ್ಯಾಯಾಧೀಶರಾದವರು ತಮ್ಮ ಗಡಿ ಮೀರಿ ನಡಿಬಾರದು.
ತಮ್ಮ ಗಡಿ ಮೀರಿ ನಡಿಬಾರ್ದು. ಅವ್ರ ಮುಂದೆ ಕಂಪ್ಲೇಂಟ್ ಇದೆಯಾ, ಕೇಸ್ ಇದೆಯಾ, ನಡೆಸ್ಲಿ, ವಿಚಾರಣೆ ಮಾಡ್ಲಿ, ಅವರು ವ್ಯಾಪ್ತಿಗೆ ಒಳಪಡ್ತಕ್ಕಂಥ ಪವರ್ ಏನಿದೆ ಎಕ್ಸರ್ಸೈಸ್ ಮಾಡ್ಲಿ. ನಿಮ್ಮ ಇಲಾಖೆಯ ಇನ್ಸ್ಪೆಕ್ಟರ್ಗಳನ್ನ, DYSP ಅವ್ರನ್ನ, ಸಬ್ ಇನ್ಸ್ಪೆಕ್ಟರ್ಗಳನ್ನ ಪರ್ಸನಲ್ ಆಗಿ ಚೇಂಬರ್ ಕರೆಸಿದ್ದಾರೆ, 4-5 ಸಾರಿ ಕರೆಸಿದ್ದಾರೆ, without notice, without requisition, without memo. ಯಾತಕ್ಕೆ ಕರೆಸ್ತಾರೆ ಇವರು? ನಿಮ್ಮ ಇಲಾಖೆನ ಹಾಗಾದ್ರೆ ಉಪಯೋಗಿಸ್ಕೊಳ್ಳಕ್ಕೆ ಒಬ್ಬ ಜಿಲ್ಲಾ ನ್ಯಾಯಾಧೀಶರು ಇದಾರ? ಅವರ ವೈಯಕ್ತಿಕ ದ್ವೇಷಕ್ಕೆ ಇಲಾಖೆನ ಉಪಯೋಗಿಸ್ಕೋಬೋದಾ? ಬಹಳ ಗಂಭೀರವಾದ ವಿಚಾರ ಮೇಡಮ್. ಈ ಹಿಂದೆ ಇದ್ದಂತ ಪೊಲೀಸ್ ಅಧಿಕಾರಿಗಳಿಗೆ ಸಾಕಷ್ಟು ಬಾರಿ ನೋಡಿ, ಚಾಮರಾಜನಗರ ನ್ಯಾಯಾಲಯದಲ್ಲಿ ಒಂದು ಅಫಿಡವಿಟ್ ನಲ್ಲಿ ಇನ್ಸ್ಟ್ರಕ್ಷನ್ ಅನ್ನೋದ್ರ ಬದಲು ಇನ್ಸ್ಟಿಗೇಷನ್ ಅಂತ ಬರೆದಿದ್ದಕ್ಕೆ ನನ್ನ ಮೇಲೆ ಕಂಟೆಂಪ್ಟ್ ರಿಜಿಸ್ಟರ್ ಮಾಡಿದ್ರು. ಹೈಕೋರ್ಟ್ ಅಲ್ಲಿ ಸ್ಟೇ ಮಾಡಿಸಿದೆ. ಈ ಪೋಕ್ಸೋ ಕೇಸ್ನು ಹೈಕೋರ್ಟ್ ಅಲ್ಲಿ ಸ್ಟೇ ಮಾಡಿಸಿದೆ. ಒಂದೇ ದಿನ ನಾ ಸ್ಟೇ ತರಲಿಲ್ಲ ಅಂದಿದ್ರೆ ನಿಮ್ಮ ಅಧಿಕಾರಿಗಳಿಗೆ ಅವ್ರು ಎಷ್ಟು ಒತ್ತಾಯ ಹಾಕಿದಾರೆ ಕೇಳಿ, ಅರೆಸ್ಟ್ ಮಾಡಿ ನನ್ನ ಮುಂದೆನೆ ಪ್ರೊಡ್ಯೂಸ್ ಮಾಡಿ, ಅರೆಸ್ಟ್ ಮಾಡಿ ನನ್ನ ಮುಂದೆನೆ ಪ್ರೊಡ್ಯೂಸ್ ಮಾಡಿ, ಬಹಳ ಒತ್ತಾಯ. ಯಾಕೆ ಇವರು ಒತ್ತಾಯ? ವಿಶೇಷವಾಗಿ SC/ST ಆಕ್ಟ್ಗೆ ಸಂಬಂಧಪಟ್ಟ ವಿಶೇಷ ನ್ಯಾಯಾಲಯ ಅದು. ನ್ಯಾಯ ದೊರಕಿಸಿ ಯಾರು ತಪ್ಪು ಮಾಡ್ತಾರೆ ಶಿಕ್ಷೆ ಮಾಡೋರೇನೆ ನ್ಯಾಯಾಲಯದಲ್ಲಿ ಕೇಸ್ ರಾಜಿ ಮಾಡ್ಕೊಂಬಿಡಿ ಅಂತ ಒತ್ತಾಯ ಮಾಡಿರೋದು ಉಂಟು. ಹಾಗಾಗಿ ಮೇಡಮ್, ದಯಮಾಡಿ 41A CrPC ನ ಮತ್ತು ಈಗ 35 ಏನಿದೆ ಅದರೊಳಗೆ ಸ್ಟ್ರಿಕ್ಟ್ ಆಗಿ ಕಂಪ್ಲೈ ಮಾಡಿಸಿ. ಮತ್ತು SC/ST ಪ್ರಕರಣಗಳ ಕೇಸ್ಗಳು ಹಳ್ಳ ಹಿಡಿಬಾರದು. ಜಿಲ್ಲಾ
ಸ್ವಲ್ಪ ಅಂದ್ರೆ ಶುರು ಆಗ್ಬೇಕಲ್ವಾ? ಖಂಡಿತ ಇನ್ ಮುಂದೆ ಆಗುತ್ತೆ, ಯಾವುದೇ ಕಾರಣಕ್ಕೂ ಮಿಸ್ ಆಗಲ್ಲ. ಇನ್ ಕೇಸ್ ಅಲ್ಲಿ ಇನ್ಸ್ಪೆಕ್ಟರ್ ಇಲ್ಲ ಅಂದ್ರೆ ಸಬ್ ಇನ್ಸ್ಪೆಕ್ಟರ್ ಮಾಡ್ತಾರೆ, ಸಬ್ ಇನ್ಸ್ಪೆಕ್ಟರ್ ರಜಾ ಇದ್ದಾರೆ ಅಂತಂದ್ರೆ ASI ಆದ್ರೂ ಮಾಡ್ತಾರೆ ಇನ್ಮೇಲಿಂದ. ಅದು ಫಿಕ್ಸೆಡ್. ಎರಡನೇ ಭಾನುವಾರ ಸ್ಟೇಷನ್, ಮೂರನೇ ಭಾನುವಾರ ಸಬ್ ಡಿವಿಷನ್ ಲೆವೆಲ್, ನಾಲ್ಕನೇ ಭಾನುವಾರ ಇಲ್ಲಿ SP ಆಫೀಸಲ್ಲಿ. ಓಕೆ,
ಮೇಡಮ್, ಹಂಗೆ ಮೇಡಮ್ ಒಂದ್ ದಿವಸ ಎಲ್ಲಾ ಸ್ಟೇಷನ್ಗಳು ಮಾಡ್ತಾ ಇದಾರೆ ಮೇಡಮ್. ಅದೇ ತರವಾಗಿ ಗ್ರಾಮ ಪಂಚಾಯತಿ ಹೆಡ್ ಕ್ವಾರ್ಟರ್ಗಳಲ್ಲಿ ಆ ಊರು ಎಷ್ಟು ಊರಿದೆ ಅಷ್ಟು ಊರುಗಳ ಸಂಬಂಧಪಟ್ಟತಕ್ಕಂಥ ರೀತಿಯಲ್ಲಿ ಹಳ್ಳಿ ಸಮಸ್ಯೆಗಳನ್ನ ಹೇಳ್ಕೊಳಕ್ ಅಲ್ಲಿ ಕುಂದುಕೊರತೆಗಳ ಬಗ್ಗೆ ಹೇಳ್ಕೊಳಕ ಸಾಧ್ಯ ಒಳ್ಳೇದಾಗ್ತದ. ಕಳೆದ ಬಾರ ಕೂಡ ಅದು ಹೇಳಿದೆ ಮೇಡಮ್, ಅದನ್ನ ಗ್ರಾಮಗಳಲ್ಲಿ ಸಂತೆಗಳಲ್ಲಿ ಮಾಡ್ತಾ ಇದಾರೆ ಆ ತರ ಈಗ ನೆಕ್ಸ್ಟ್ ಮಂತ್. ಅದೇ ತರವಾಗಿ ಎಲ್ಲಾ ಗ್ರಾಮಗಳ ಸಂಬಂಧಪಟ್ಟತಕ್ಕಂಥ ಊರುಗಳು ಎಷ್ಟಿವೆ ಅಷ್ಟು ಊರುಗಳನ್ನ ಕರ್ಸಿ ಒಂದಿನ ತಿಂಗಳಲ್ಲಿ ಒಂದಿನ ಅಥವಾ 2 ತಿಂಗಳಿಗೆ ಒಂದ್ಸರಿ ಕಾರ್ಯಕ್ರಮನ ಮಾಡಿದ್ರೆ ಬಹಳಷ್ಟು ಬಡವರ ಹೆಣ್ಮಕ್ಳು ಹೇಳ್ಕೊಳಕ ಸಾಧ್ಯ ಆಗ್ತದ ಅಂತೇಳಿ ನಾನು ಕೂಡ ಹೇಳಿದ್ದೆ.
ಜನಸಂಪರ್ಕ.
ಆ ತರ ಅದನ್ನ ಕೈಗೊಳ್ಳಿ ಮೇಡಮ್ ಅದು.
ಓಕೆ ಓಕೆ, ಹಾಗಾದ್ರೆ ನಾವಂದ್ರೆ ಬೇರೆ ಇಲಾಖೆಗಳ ಜೊತೆನೂ ಕೂಡ ಕೋಆರ್ಡಿನೇಷನ್ ಮಾಡ್ಕೊಂಡು ಆ ತರ ಮಾಡ್ಬೇಕಾಗುತ್ತೆ. ಅದನ್ನ ಮಾಡ್ತೇವೆ ಅಂತಂದ್ರೆ ನಮ್ಮ ಆಫೀಸರ್ಸ್ಗಳಿಗೆ ಹೇಳ್ತೀನಿ, ನೀವು ಮಾಡೋ ದಿನಾನೇನೆ ಅವ್ರಿಗೂ ಬರಕ್ ಹೇಳ್ಬಿಟ್ಟು.
ಯಾಕಂದ್ರೆ ಸ್ಟೇಷನ್ಗಳು 10 ಜನ 15 ಜನ 20 ಜನ ಬರ್ತಾರೆ ಅಷ್ಟೇ. ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ SC ST ಜನಾಂಗದ ಊರುಗಳು ಎಷ್ಟಿದೆ ಅಷ್ಟ್ ಜನ ಒಂದ್ ಕಡೆ ಸೇರ್ಕೊಂಡಾಗ ಹೆಣ್ಮಕ್ಳು ಬರ್ಬೋದು, ಗ್ರಾಮ ಪಂಚಾಯತಿ ಮೆಂಬರ್ಗಳು ಇರ್ಬೋದು, ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತಿ ಮೆಂಬರ್ಗಳು ಇರ್ಬೋದು, ಎಲ್ಲ ಕೇಳ್ಬೋದು ಸಮಸ್ಯೆಗಳನ್ನು. ಅಲ್ಲಿ ಬಗೆಹರಿಸಕ್ ಆಗ್ತದ.
ಮತ್ತೆ ಅಷ್ಟೇ ಅಲ್ಲ, ನಾನು ಕೂಡ ಗ್ರಾಮಗಳಿಗೆ ನಮ್ಮ SC ST ಸಮುದಾಯದವರನ್ನ ಉದ್ದೇಶಿಸಿ ಮಾತಾಡ್ಲಿಕ್ಕೇನೆ ಬರ್ತೇನೆ, ಆಯ್ತಾ? ಯಾವ್ಯಾವ ಸಮಯ ಆಗುತ್ತೆ ಇದಲ್ದೆ, ಇದು ರೆಗ್ಯುಲರ್ ಮೀಟಿಂಗ್ಸ್ ಅಲ್ದೇನೆ ಅಲ್ಲಿ ಕೂಡ ನಾವು ಎಲ್ಲರನ್ನು ಸೇರಿಸ್ಬಿಟ್ಟು ನಮ್ ಇದು ಅದು ಇದೆ SC ST ಅವರ ಕುಂದುಕೊರತೆಗಳನ್ನ ಅಲ್ಲಿಗೆ ಹೋಗಿ ವಿಚಾರಿಸೋದಿಕ್ಕೆ ಮೀಟಿಂಗ್ ಮಾಡೋದಕ್ಕೂ ಅವಕಾಶ ಇದೆ. ಅವುಗಳನ್ನೆಲ್ಲವನ್ನೂ ಕೂಡ ಮಾಡ್ತೇವೆ. ನೀವು ಖಂಡಿತವಾಗೂ ಗಮನಿಸ್ತೀರಾ, ಆಯ್ತಾ? ಅಷ್ಟನ್ನ ನಾನು ಹೇಳ್ಬಲ್ಲೆ. ಈಗ ಇದನ್ನ ಮುಗಿಸ್ಬಿಟ್ಟು ನಂತರ ಮುಂದಕ್ಕೆ ಹೋಗೋಣ. ನ್ಯಾಯಾಂಗದ ವಿರುದ್ಧ ಪೊಲೀಸ್ನವರು ನೇರವಾಗಿ ನಾವು ಕ್ರಮ ತಗೊಳ್ಳೋದಕ್ಕೆ ಏನು ಅಧಿಕಾರ ಇಲ್ಲ, ತಮಗೂ ಗೊತ್ತಿದೆ. ತಾವು ಅದ್ರ ಬಗ್ಗೆ ಅಂದ್ರೆ, ಆದ್ರೆ ನಮ್ಮವರು ಅಫಿಷಿಯಲ್ ಡ್ಯೂಟಿಗಳಿಗೆ ಮಾತ್ರ ಅಲ್ಲಿ ಅಟೆಂಡ್ ಆಗೋದ್ರ ಬಗ್ಗೆ ನಾವು ಕ್ರಮ ವಹಿಸ್ತೇವೆ.
ನಾವು FIR ಮಾಡೋದಲ್ಲ, ಅವ್ರೇನ್ ಮಾಡ್ತಾರೆ ವಿತೌಟ್ ಡಾಕ್ಯುಮೆಂಟ್ಸ್ ರೈಟಿಂಗ್ ಅಲ್ಲಿ.
ಆಯ್ತು,
ಈಗ ನಿಮ್ಮ ಅವಶ್ಯಕತೆ ಇದ್ರೆ ರೈಟಿಂಗ್ ಅಲ್ಲಿ ಕೊಟ್ಟರೆ ನೀವು ಆನ್ಸರ್ ಮಾಡೋದು ಸರಿ, ನೀವು ಹೋಗೋದು ಸರಿ.
ಹಾ, ಅದನ್ನ ಪರಿಗಣಿಸ್ತೇನೆ.
ಈ PSIಗಳನ್ನ, ಸಬ್ ಇನ್ಸ್ಪೆಕ್ಟರ್ನ, DYSP ಅವ್ರನ್ನ ಕೆಲಸ ಎಲ್ಲ ಮುಗಿದ್ಮೇಲೆ ಚೇಂಬರ್ ಕರೆಸ್ಕೊಂಡು ಅಲ್ಲಿ ಯಾರ್ಯಾರು SC ST atrocity case ದಾಖಲು ಮಾಡಿರ್ತಾರೆ ಅಂತವ್ರ ಮೇಲೆ ದೂರು ದಾಖಲು ಮಾಡೋದಕ್ಕೆ ಪ್ರೇರೇಪಣೆ ಮಾಡೋದು, ಆ ತರ ಎಲ್ಲ ಇದಾವೆ.
ಇಲ್ಲ, ಓಕೆ, ಅದನ್ನ ನಾನು ಅದನ್ನ ಖಂಡಿತವಾಗಿ ಅದ್ರ ಬಗ್ಗೆ ಗಮನ ಹರಿಸ್ತೇನೆ.
ಹಾಗಾಗಿ ಅದು ಮಿಸ್ಯೂಸ್ ಆಗೋದು ಬೇಡ. ಅವ್ರೇನಾರು ನಿಮ್ PSI, CPI, PSI, DYSP ಅವರು ಅಗತ್ಯ ಇದ್ರೆ ಓಪನ್ ಕೋರ್ಟ್ ಅಲ್ಲಿ ಕರ್ಸ್ಕೊಂಡು ವಿತ್ ನೋಟಿಸ್ ಕೊಡ್ಲಿ, ರೈಟಿಂಗ್ ಅಲ್ಲಿ ಕೊಟ್ಟು ಕರ್ಸ್ಕೊಳ್ಳಿ.
ಎಸ್,
ಅದಿಂದಲೇ ಸುಮ್ಮನೆ ಫೋನ್ ಮಾಡಿ ಕರ್ಸಿ ಅನ್ನೋದು ಸಿಬ್ಬಂದಿಗಳಿಗೆ.
ಇಲ್ಲ, ಅದನ್ನ ನಾವು ಪರಿಗಣಿಸ್ತೇವೆ ಬಿಡಿ. ಅದನ್ನ ನಾನು ನಮ್ಮ ಆಫೀಸರ್ ಇನ್ಸ್ಟ್ರಕ್ಷನ್ಸ್ ಕೊಡ್ತೇನೆ. ಓಕೆ. ನಂತರ ಅಣಗಳ್ಳಿ ಬಸವರಾಜ್ ಅವರು ಮಾತಾಡಿದ್ರು. ಅಂದ್ರೆ ಇನ್ನು ತುಂಬಾ ಕಡೆ ಹೋಟೆಲ್ಗಳಲ್ಲಿ ಟೀ ಕಾಫಿ ಸಿಗಲ್ಲ, ದಾರಿ ಬಿಡಲ್ಲ, ಸ್ಮಶಾನಗಳಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರು ಅವರು. ಅದಕ್ಕೇನೆ ಅಂಬೇಡ್ಕರ್ ಅವರು ಅವರ ಬರಹಗಳಲ್ಲಿ ಒಂದ್ ಕಡೆ ಹೇಳ್ತಾರೆ ಹಿಂದೆ, ಅಂದ್ರೆ ಜನಗಳ ಮನೆಗಳಲ್ಲ ಮನಸ್ಸುಗಳಲ್ಲಿ ಜಾಗ ಬೇಕಾಗಿದೆ ಅಂತ, ಮನಸ್ಸಿನ ಒಳಗೆ ಹೋಗ್ಬೇಕಾಗಿದೆ ಅಂತ ಹೇಳ್ಬಿಟ್ಟು ಕೊನೆಗೆ ಅವರು ಒಂದು ರಿಕ್ವೆಸ್ಟ್ ಮಾಡ್ಕೋತಾರಂತೆ, ಅಯ್ಯೋ ಅಟ್ಲೀಸ್ಟ್ ಇಲ್ಲಿ ದಕ್ಷಿಣ ಆಫ್ರಿಕಾದಲ್ಲಿ ವರ್ಣಭೇದ ನೀತಿ ಇದೆಯಲ್ಲ, ಅಲ್ಲಿ ವರ್ಣಭೇದ ನೀತಿ ಇದ್ರೂ ಕೂಡ ಆ ಕರಿಯರನ್ನ ಬಿಳಿಯರು ಮನೆ ಒಳಗ್ ಬಿಟ್ಕೊಂಡು ಮನೆ ಕೆಲ್ಸನಾರು ಮಾಡ್ಲಿಕ್ಕೆ ಅವಕಾಶ ಕೊಡ್ತಾ ಇದ್ದಾರೆ, ಆಯ್ತಾ? ಆತರ ನಮ್ಮವ್ರು ಅಟ್ಲೀಸ್ಟ್ ಮನೆ ಒಳಗ್ ಬಂದು ಮನೆ ಕೆಲ್ಸಗಳು ಮಾಡ್ಲಿಕ್ಕಾರು ಅವಕಾಶ ಕೊಡುವಂತಾಗ್ಲಿ ಅಂತ ಒಂದ್ಸಲ ಅದನ್ನ ಅಂಬೇಡ್ಕರ್ ಅವರು ದಾಖಲಿಸ್ತಾರೆ. ಆ ತರದ ಮನಸ್ಥಿತಿನಾರು ಬದಲಾಗ್ಲಿ ಅಂತ ಹೇಳ್ಬಿಟ್ಟು. ಹಾಗಾಗಿ ಈ ಎಲ್ಲ ಕಾರ್ಯಗಳು ಅದೇನಂದು ಒಂದ್ ರೀತಿ ಅಕ್ಸೆಪ್ಟೆನ್ಸ್ಗೆ ಇರ್ತಕ್ಕಂಥದ್ದು. ಪರಿಶೀಲಿಸಿ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಹೇಳ್ತಾರೆ. ಮತ್ತೆ ಮತ್ತೆ ನಾನು ಹೇಳಿದೀನಿ, ಹೊಡಿತಕ್ಕಂಥದ್ದು ಪೊಲೀಸ್ನವ್ರ ಕೆಲಸ ಅಲ್ಲ, ಹಾಗಾಗಿ ಪೊಲೀಸ್ನವ್ರಿಗೂ ಹೊಡಿಯಲ್ಲ, ಬೇರೆಯವ್ರಿಗೂ ಹೊಡಿಯಲ್ಲ, ಹೊಡಿಬಾರ್ದು, ಆಯ್ತಾ? ಮತ್ತೆ ಇಲ್ಲಿ ಯಾವ್ದೋ ಇಂಪಾರ್ಟೆಂಟ್ ಆಗಿ ಇಲ್ಲಿ ಹಾಸ್ಟೆಲ್ ಬಳಿ ಹುಡುಗರುಗಳು ಓಡಾಡ್ತಾರೆ ಅಂತ ಹೇಳ್ಬಿಟ್ಟು ರಾಜಗೋಪಾಲ್ ಅವ್ರು ಹೇಳಿದ್ರು, ಆಯ್ತಾ? ಹಾಸ್ಟೆಲ್ ಬಳಿ ಅವ್ರು ಹೊರಟೋದ್ರು ಅಂತ ಕಾಣಿಸುತ್ತೆ. ಅದ್ ಯಾವ್ದು ಏರಿಯಾ ಅಂತ ಐಡೆಂಟಿಫೈ ಮಾಡ್ಕೊಂಡಿದ್ದೀರಲ್ವಾ? ಬಂದಿದ್ಯಾ ನಮ್ಮಲ್ಲಿ?
ಇಲ್ಲ ಮೇಡಮ್, ಅವ್ರು ಖುದ್ದು SP ಆಫೀಸ್ಗೆ ಕೊಟ್ಟಿದ್ದಾರೆ ಮೇಡಮ್.
ಕೊಟ್ಟಿದ್ದೀರಾ?
ಕೊಟ್ಟಿದ್ದಾರೆ ಮೇಡಮ್. ನಮ್ಮ ಒಂದು ಕಾರ್ಮಿಕ ಸಂಘದಿಂದ ಇಷ್ಟು ಜನ ವರ್ಕರ್ನ ತೆಗೆದಾಕಿದ್ರೆ ಅಂತ ಅವ್ರಿಗೆ ನಮ್ಮ ಎಲ್ಲ ಪೊಲೀಸ್ ಸ್ಟೇಷನ್ ಮತ್ತೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಕೊಟ್ಟಿದ್ದಾರೆ ಮೇಡಮ್.
ಓಕೆ, ಅದು ಅರ್ಜಿ ಬಂದಿದ್ರೆ ನೋಡಿ, ಅವರು ತೆಗೆದಾಕಿರೋದು ಏನಂದ್ರೆ ಅಲ್ಲಿ ಏನಕ್ಕೆ ಸೇರಿಸ್ಕೊಳ್ಳೋದಕ್ಕೆ ಮಾನದಂಡಗಳೇನಿದೆ, ತೆಗೆದಾಕೋದಕ್ಕೆ ಮಾನದಂಡಗಳೇನಿದೆ, ಅದನ್ನ ಫಾಲೋ ಮಾಡಿದಾರಾ ಅಂತ ಒಂದ್ಸಲ.
ಮೇಡಮ್, ಅವರು ಏಜೆನ್ಸಿ ಅವ್ರು ಏನು ಹೇಳ್ತಾರೆ ಅಂದ್ರೆ, ನಿಮ್ಮೆಲ್ಲ ಕಂಪ್ಲೇಂಟ್ ಇರೋದ್ರ FIR ಆಗಿರೋದ್ರಿಂದ ಪೊಲೀಸ್ನವ್ರ ಕೈಲಿ ಅಲ್ಲಲ್ಲ, ಪೊಲೀಸ್ನವ್ರು ಅವ್ರು ಹೇಳ್ತಾರೆ, ಪೊಲೀಸ್ನವ್ರ ಕೈಲಿ ನೀವು ನಿರಪರಾಧಿಗಳಂತ ಬರೆಸ್ಕೊಂಬನ್ನಿ ಅಂತ.
ಅಲ್ಲ, ಅದು ಆಯ್ತು, ಅದಕ್ಕೊಂದು ನಿಯಮ ಅಂತ ಇರುತ್ತಲ್ಲ ಈಗ. ಆತರ ಅಲ್ಲ.
ಆರೋಪಿತ ಅಂತ ಇರುತ್ತೆ ಮೇಡಮ್. ಈಗ ನೀವು ಹೇಳ್ದಂಗೆ FIR ಅಲ್ಲಿ ಆರೋಪಿತ ಅಂತ ಇರುತ್ತೆ ಮೇಡಮ್.
ಓಕೆ, ಆಯ್ತು, ಗೊತ್ತಾಯ್ತು ನನ್ಗೆ. ಅದ ನಿಯಮದಲ್ಲಿ ಹಂಗಿರ್ಬೇಕಲ್ವಾ? ಆರೋಪಿತ ಆಗಿದ್ರು ನಾವು ಕೆಲ್ಸಕ್ಕೆ ತಗೊಳಲ್ಲ ಅಂತ ನಿಯಮದಲ್ಲಿ ಇದ್ರೆ ತಾನೇ ಅವ್ರು ಫಾಲೋ ಮಾಡ್ಬೇಕು.
ಯಾವ ಮೇಡಮ್, ಯಾವುದೇ ನಿಯಮ ಇಲ್ಲ,
ಅದಕ್ಕೆ ಇದೆಯಾ ಅಂತ ಚೆಕ್ ಮಾಡ್ಲಿಕ್ಕೆ ಹೇಳ್ತಾ ಇದ್ದೀನಿ.
ಅದಿಲ್ಲ ಮೇಡಮ್.
ಯಾವುದೇ ನೋಟಿಸ್ಗಳನ್ನು ಕೊಟ್ಟಿಲ್ಲ ಮೇಡಮ್. ಅವರು ಏಕಾಏಕಿ ಇದು ಮಾಡಿದ್ದಾರೆ ಅವರು.
ಆಯ್ತು, ಅದನ್ನ ವೆರಿಫೈ ಮಾಡ್ಲಿಕ್ಕೆ ಹೇಳ್ತಾ ಇದ್ದೀನಿ. ಹಾ,
ಕೊಟ್ಟಿದೆ ಕೊಟ್ಟಿದೆ ಎಲ್ಲ. ಆಯ್ತು, ಕಳಿಸ್ಕೊತೀನಿ ಕಳಿಸ್ಕೊತೀನಿ.
ಆ ಥರ ಇಲ್ಲ ಕಣ ಬಿಡೋಣ, ಬಿಡೋಣ, ಡೀನ ಸಮರ್ಥಿಸ್ಕೊಬೇಡ, ಆ ಥರ ಇಲ್ಲ ಬಿಡು.
ಅದು
ಅದಕ್ಕೆ ಎಕ್ಸಸ್ ಆಗಿಲ್ಲ.
ವರ್ಕರ್ಸ್ ಇದ್ದಾರೆ ಮೇಡಮ್, ಎಲ್ಲರೂ ಗ್ರಾಜುಯೇಟ್ಸ್. ಮುಂದ್ಗಡೆ ಗೌರ್ಮೆಂಟ್ ಕಾಲ್ಫಾರ್ ಇದಿರುತ್ತೆ. ಸುಮ್ಮನೆ ಏಕಾಏಕಿಯಲ್ಲಿ ಸುಮ್ಮನೆ ಪ್ರಕರಣಗಳು ಹಾಕ್ಬಿಟ್ಟಿದ್ರೆ ಮೇಡಮ್. ಅಲ್ಲಿ ಇದ್ದವ್ರಿಗೂ ಒಂದೇ, ಇಲ್ಲದವ್ರಿಗೂ ಒಂದೇ. ಅವ್ರು ನೋಡ್ಕೊಂಡು ಪ್ರಕರಣ ಹಾಕಿದ್ರೆ ಗಂಭೀರ ನೋಡ್ಬಿಟ್ಟು ದಯವಿಟ್ಟು ಅದೊಂದು ನ್ಯಾಯ ಕೊಡಿ ಮೇಡಮ್.
ಮೇಡಮ್,
ಅದೊಂದು
ಆಯ್ತು ಆಯ್ತು, ಓಕೆ,
ಒಂದ್ ನಿಮಿಷ, ಒಂದ್ ನಿಮಿಷ ಮೇಡಮ್. ಏನ್ ಗೊತ್ತಾ ಮೇಡಮ್, ಇದು ಹಾಸ್ಪಿಟಲ್ ಏನಾಗಿದೆ, ಒಂದ್ ನಿಮಿಷ, ಒಂದೇ ನಿಮಿಷ.
ಷಡ್ಯಂತ್ರ
ಹಾಸ್ಪಿಟಲ್ ಏನಾಯ್ತು ಮೇಡಮ್, ಅದು ಸಂಜೀವ್ ರೆಡ್ಡಿ ಕೇಸಲ್ಲಿ ಇವರು 73 ಜನ ಮೇಲೆ ಕೇಸ್ ಆಗಿದೆ ಮೇಡಮ್. ಅಂದ್ರೆ FIR ಮಾಡಿದ್ದಾರೆ. ಆ 73 ಜನ ಯಾರಿದ್ದಾರೆ ಮೇಡಮ್, ಅವ್ರನ್ನ ಇವರು ಇದುವರೆಗೆ ಒಂದ್ಸರಿನೂ ಏನೋ ಪೊಲೀಸ್ ವೆರಿಫಿಕೇಶನ್ ಕಾರ್ಡ್ ತಂದು ಕೊಡ್ಬೇಕು ಅಂತ ಎಲ್ಲೂ ಕೇಳಿರ್ಲಿಲ್ಲ ಔಟ್ಸೋರ್ಸ್ ಅಲ್ಲಿ. ಆದ್ರೆ ಇದೇ ಫಸ್ಟ್ ಟೈಮು ಇವರು ಸಂಜೀವ್ ರೆಡ್ಡಿ ಅವರು ಕೇಳಿದಾರೆ. ಅದನ್ನ 30ನೇ ತಾರೀಕು ಕೇಳ್ತೀವಿ ಮೇಡಮ್, ಯಾಕೆ ಇದೇ ಫಸ್ಟ್ ಟೈಮ್ ಕೇಳಿದ್ದಾರೆ ಅಂತ ಅವ್ರನ್ನ ಕೇಳ್ತೀವಿ. ಆ ಏನ್ ಕೇಸ್ ಆಗಿದೆ ಅಷ್ಟು ಜನಕ್ಕೆ ಈಗ ಕೆಲಸ ಕೊಟ್ಟಿಲ್ಲ ಮೇಡಮ್, ಅಷ್ಟೇ.
ಆಯ್ತು
ಅದು
ಅದು ಕೈ ಬಿಡಬೇಕು.
ಆಯ್ತು ಆಯ್ತು, ಅದನ್ನು ಪರಿಶೀಲಿಸ್ತೇನೆ ಬಿಡಿ ನಾನು.
ಓಕೆ,
ಚಾರ್ಜ್ ಶೀಟ್ ಆಗ್ಬಿಟ್ಟಿದೆ ಸುಮ್ಮನೆ.
30ನೇ ತಾರೀಕು.
ವರ್ಕ್ ಮಾಡ್ತಾ ಇದ್ದೇನೆ. ಆದರ್ಶ ಕುಮಾರ್ ಎಸ್.
ಆದರ್ಶ ಕುಮಾರ್.
ಹಾ ಮೇಡಮ್. ಮೇಡಮ್, ನಾನು ಕಳೆದ 6 ಅಥವಾ 7 ವರ್ಷದಿಂದ ನಾನು ಅಲ್ಲಿ ಸಿಮ್ಸಲ್ಲಿ ಪ್ರಯೋಗ ಲ್ಯಾಬ್ ಟೆಕ್ನಿಷಿಯನ್ ಆಗಿ ವರ್ಕ್ ಮಾಡ್ತಾ ಇದ್ದೇನೆ. ಈಗ ಕಳೆದ ಬಾರಿ ಡೀನ್ ಅವ್ರದ್ದು ಒಂದು ಗಲಾಟೆ ಆಯ್ತು ಮೇಡಮ್. ಆಗ ಗಲಾಟೆಯಲ್ಲಿ ನಮ್ಮನ್ನು ಕೂಡ ಅಲ್ಲಿ ಹೋಗಿ ನಿಂತ್ಕೊಂಡು ನೋಡ್ತಿದ್ದಕ್ಕೆ ನಮ್ಮ ಮೇಲೆ ಕೂಡ ಪ್ರಕರಣ ಹಾಕಿದ್ದಾರೆ ಮೇಡಮ್. ಅಲ್ಲಿ ಈಗ ಅಲ್ಲಿ ಪ್ರಕರಣ ಇದೆ ಅಂದ್ಬಿಟ್ಟು ಇವಾಗ ಈಗ ಹೊಸದಾಗಿ ಬಂದಿರೋ ಡೀನು ನಮ್ಮ ಮೇಲೆ ಪ್ರಕರಣ ಇದೆ ಅಂದ್ಬಿಟ್ಟು ಸುಮಾರು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಸುಮಾರು 30 ಜನ ನೌಕರನ್ನ ಕಳೆದ 4 ತಿಂಗಳು ಮತ್ತೆ 8 ತಿಂಗಳಿಂದ ಅವ್ರಿಗೆ ಅವ್ರನ್ನ ಕುಟುಂಬವನ್ನ ಬೀದಿ ಪಾಲ್ ಮಾಡಿದ್ದಾರೆ ಮೇಡಮ್.
ಇದು ನ್ಯಾಯ ಕೇಳಕ್ ಹೋದ್ರೆ ನಮ್ಮ ಮೇಲೇನೆ ಕಂಪ್ಲೇಂಟ್ ಮಾಡ್ತಾರೆ ಮೇಡಮ್. ಯಾಕೆ ತೆಗ್ದಿರ ಅಂತ ಕೇಳಕ್ ಹೋದ್ರೆ ನಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ತಾರೆ. ಇದು ಇವಾಗ ಅಲ್ಲಿ ಏನಾಗಿದೆ ಅಂದ್ರೆ ಮೇಡಮ್, ಡಾಕ್ಟರ್ ಮಹೇಶ್ ಮತ್ತೆ ಡಾಕ್ಟರ್ ಮಂಜುನಾಥ್ ಅವರು ಡೀನ್ ಮತ್ತು ನಿವಾಸಿ ವೈದ್ಯಾಧಿಕಾರಿಗಳು. ಇವ್ರೇನ್ ಮಾಡ್ತಾರೆ ಅಂದ್ರೆ, ನಾವು ನ್ಯಾಯ ಕೇಳಕ್ ಹೋಯ್ತು ಅಂದ್ರೆ, ನಿಮ್ಗೆ ಕೇಸ್ ಇದೆ, ನಿಮ್ ಮೇಲೆ ಕೆಲ್ಸಕ್ಕೆ ತಗೊಳಕ್ ಆಗಲ್ಲ, ಕೇಸ್ ಇರೋರ್ನ ಯಾರನ್ನೂ ತಗೊಳಕ್ ಆಗಲ್ಲ ಅಂತಾರೆ. ಪ್ರೆಸೆಂಟ್ ಕೇಸ್ ಇರೋರು ಮೇಡಮ್ ಅಲ್ಲಿ 8ರಿಂದ 10 ಜನ ಅವ್ರು ಬೇಕಾದ ಫೇವರ್ ಕೆಲಸ ಮಾಡ್ತಿದ್ದಾರೆ ಮೇಡಮ್. ನಮ್ಗಳನ್ನ 20ರಿಂದ 30 ಜನ ವರ್ಕರ್ನ ಈಗ 4-5 ತಿಂಗಳಿಂದ ನಮ್ಮ ಕೆಲಸದಿಂದ ತೆಗೆದಿದ್ದಾರೆ. ದಯಮಾಡಿ ಇದನ್ನ ನೀವು ಸೂಕ್ತ ತನಿಖೆ ಮಾಡಿ. ಈಗ SP office ಮತ್ತೆ ಎಲ್ಲರಿಗೂ ಕೂಡ ಇದು ಮಾಹಿತಿಯನ್ನು ಕೊಟ್ಟಿರ್ತಾರೆ. ದಯಮಾಡಿ ನಮ್ಗೆ ನ್ಯಾಯನ ನೀವು ದೊರಕಿಸ್ಬೇಕು ಅಂತ ನಾನು ಕೇಳ್ತಾ ಇದ್ದೀನಿ ಮೇಡಮ್.
ನೋಡ್ಕೊಂಡ್ ಹಾಕಿ ಅಂತ.
ಅಲ್ಲ, ಈಗ ಆಯ್ತಾಯ್ತು,
ಯಾಕೆಂತಂದ್ರೆ FIR ಹಾಕಕ್ಕೆ ಅವಕಾಶ ಇರೋದು ಇಷ್ಟ ಬಂದಂಗೆ ಸುಮ್ಮನೆ ಬರೆದು ಬರೋದಿಲ್ಲ.
ಆಯ್ತು ಆಯ್ತು, ಓಕೆ, ನಾನು ಹೇಳ್ತಾ ಇದ್ದೀನಲ್ವಾ?
ನೀವೇ ಹೇಳಿದ್ರಿ ಮೇಡಮ್, A1 ಅಂಗಡಿ ಮಾಲೀಕ ಕೊಟ್ಟವನೆ, A1 ಅಂಗಡಿ ಮಾಲೀಕನಾಗ್ಬೇಕು, A2 ತಕ ಬಂದಿರೋನ್ ಆಗ್ಬೇಕು. A1 ತಕೊಂಡವ್ರನ್ನೇ ಮಾಡ್ಬಿಟ್ರೆ ಅಂಗಡಿ ಬಾರ್ ಮಾಲೀಕನ ಮೇಲೆ ಇಲ್ಲಿಗೆ ಬರ್ದು ಇಂಕು ಅಲ್ಲಿಗೆ ಯಾಕೆ ಬರ್ಲಿಲ್ಲ? ಈಗ SC ಮೇಲೆ ಬರೆಯೋದಕ್ಕೆ ಇಂಕು ಪೆನ್ನು ಇರ್ತದೆ, ಅವನು ಬಾರ್ ಮಾಲೀಕನ ಮೇಲೆ ಬರೆಯೋದಕ್ಕೆ ಇಂಕು ಇರೋಯ್ತದೆ.
ಅಲ್ಲ, ಆಯ್ತು, ಈಗ ಅದು ಆಲ್ರೆಡಿ ಈಗ ಹಿಂದೆ ಹಾಗೆ ಹೋಗ್ಬಿಟ್ಟಿದೆ, ಅದನ್ನೇನು ಬದಲಾವಣೆ ಮಾಡಕ್ ಆಗಲ್ಲ.
ಯಾವ ಲೆಕ್ಕ ಅದಾಗ್ಬಾರ್ದು.
ಬಟ್ ನಾವ್ ಈಗ ಏನ್ ಮಾಡ್ಬೋದು, what best we can do ಅಂತ ಅದನ್ನ ನೋಡೋಣ, ಆಯ್ತಾ? ಈಗ ಅದರಲ್ಲಿ ನಮ್ಮಲ್ಲಿ ಇನ್ನೂ ಅಂಡರ್ ಇನ್ವೆಸ್ಟಿಗೇಷನ್ ಇದ್ರೆ ಅದನ್ನ ಪರಿಶೀಲನೆ ಮಾಡ್ತೇವೆ, ಏನಿದೆ ಫ್ಯಾಕ್ಟ್. ಅದಕ್ಕೇನೆ ಈಗ FIR ಆದ ತಕ್ಷಣಕ್ಕೇನೆ ಚಾರ್ಜ್ ಶೀಟ್ ಆಗಲ್ಲ, ಅಲ್ಲೇನೆ ಎಲ್ಲ ಪರಿಶೀಲನೆಗೆ ಸಾಕಷ್ಟು ಅವಕಾಶ ಇದೆ. ಖಂಡಿತವಾಗೂ ಅವರು ನಿರಪರಾಧಿಗಳಾಗಿದ್ರು, ಏನು ಇಂಟೆನ್ಷನ್ ಅಲ್ಲಿ ಮಾಡಿಲ್ಲ ಅಂತ ಅನ್ನೋದಾದ್ರೆ ಅದಕ್ಕೆ ಅದೇನ್ ಕ್ರಮ ಇದೆ ಅದನ್ನ ತಗೊಳ್ತಾರೆ, ಆಯ್ತಾ?
3 ಲಕ್ಷ ಬೇರೆ FD ಕಟ್ಸವ್ರೆ ಮೇಡಮ್. ಈಗ ಪಾಪ 3 ಲಕ್ಷ ಇಂಟ್ರೆಸ್ಟ್ ತಂದವ್ರೆ, 3 ಲಕ್ಷಕ್ಕೆ ಬಡ್ಡಿ ಕಟ್ಟಬೇಕು.
ಇದಾಗುತ್ತೆ, ಹಿಂಗಾಗ್ಬಿಡ್ತಲ್ಲ ಅಂತ ಅನ್ನಕ್ಕಾಗಲ್ಲ. We have to face ಒಂದ್ ಸ್ವಲ್ಪ ಏನೋ ಒಂದ್ ಇದನ್ನ.
ನನ್ನ ಅನಿಸಿಕೆ ಏನು ಗೊತ್ತಾ, ಅಧಿಕಾರ ಇರ್ತಕ್ಕಂಥವ್ರು ಅಧಿಕಾರನ ತಾಳ್ಮೆಯಿಂದ ಜನರ ಮೇಲೆ ಬಳಸ್ಕೋಬೇಕಾದ್ರೆ ವ್ಯವಸ್ಥೆಯಲ್ಲಿ
ಆಯ್ತು ಆಯ್ತು,
ಬಿಡಪ್ಪ.
ಬಳಸ್ಕೊಳ್ಳಿ ಅನ್ನೋದು
ಅದನ್ನ ಪರಿಗಣಿಸ್ತಾರೆ ಬಿಡಿ. ನೆಕ್ಸ್ಟ್ ಯಾವುದೇ ನೀವು ಕೇಸ್ಗಳನ್ನ ರಿಜಿಸ್ಟರ್ ಮಾಡುವಾಗ ಅದನ್ನ ಗಮನದಲ್ಲಿ ಇಟ್ಕೊಳ್ಳಿ, ಆಯ್ತಾ?
ಈಗ
ಅಂದ್ರೆ ಮತ್ತೆ ಹಂಗಂತ ಹೇಳ್ಬಿಟ್ಟು SC ST case ತಂದದನ್ನ ಪ್ರಿಲಿಮಿನರಿ ಎನ್ಕ್ವೈರಿ ಮಾಡಬಾರ್ದು, ಮತ್ತೆ ಅದನ್ನೆಲ್ಲ ಮಾಡ್ಲಿಕ್ಕೆ ಹೋಗ್ಬೇಡಿ.
ತಗೋತೀನಿ ಎಷ್ಟು ಬೇಕು? ಹೌದಾ,
ಈ ತರದೇನೋ ಬಂದಾಗ ಗಮನಿಸುವಂತ ಅಂಶಗಳಿದ್ರೆ ಅದನ್ನ ಪರಿಗಣಿಸಿ.
ಸರಿ ಆಯ್ತು.
ನಮ್ಮ ಮಾತನ್ನೆಲ್ಲ ಮೇಡಮ್ ಅಷ್ಟೊತ್ತಿಂದ ತಾಳ್ಮೆಯಿಂದ ಕೂತ್ಕೊಂಡಾರ. ಅವ್ರು ಹೇಳಗಟ್ಟ ದಯವಿಟ್ಟು ತಾಳ್ಮೆಯಿಂದ ಕೇಳ್ಬೇಕು.
ಸರಿ ಆಯ್ತು. ಇಲ್ಲೇ SP ಆಫೀಸ್ಲಿದ್ದೀನಿ, ಪೊಲೀಸ್ ನಗರ.
ಮತ್ತೆ ನಮ್ಮ ಪ್ರಸನ್ನ ಕುಮಾರ್ ವಕೀಲರು ತುಂಬಾ ಚೆನ್ನಾಗಿ ಮಾತಾಡಿದ್ರು, ಎಲ್ಲ ವಿಷಯಗಳ ಬಗ್ಗೆ ಸಾಕಷ್ಟು ಅಂಶಗಳನ್ನ ಹೇಳಿದ್ರು ಅವರು.
ಮೀಟಿಂಗ್ ಇತ್ತು ಬಂದಿಲ್ಲ.
ಅವುಗಳನ್ನ ಅಂದ್ರೆ ಈಗ ಏನಾದ್ರು ನಂಜದೇವಪುರದ ಸ್ಮಶಾನದ ಇಶ್ಯೂಸ್ ಅದನ್ನೆಲ್ಲ ನೋಡ್ತೇವೆ. ಅದನ್ನ
ಆಗಿದೆ. ಆದ್ರೆ ಅದನ್ನ ಆಧಾರವಾಗಿ ಇಟ್ಕೊಂಡು 70 ಜನ ಮೇಲೆ ಅವರು ಡೀನ್ ಅವರು ಅವ್ರ ಮೇಲೆ ಯಾವಾಗ ಕೇಸ್ ಆಯ್ತು ಅದು ಕೌಂಟರ್ ಹೋಗಿ ಕೇಸ್ ಕೊಟ್ರು. ಸೊ ಆ ಕಾರಣಕ್ಕಾಗಿ ಅಲ್ಲಿ ದಲಿತ ಮುಖಂಡರ ಮೇಲೆ ಕೆಲವ್ರನ್ನೆಲ್ಲರನ್ನು ಇದು ಮಾಡ್ಬಿಟ್ಟಾರೆ. ಅದನ್ನ ದಯಮಾಡಿ ಚಾರ್ಜ್ ಶೀಟ್ ಹಾಕಿದ್ರೆ ದಯಮಾಡಿ ಅವ್ರನ್ನ ತೆಗೆದಾಕ್ಬೇಕು, ಕೈ ಬಿಡ್ಬೇಕು ಅಂತ ಮನವಿ ಮಾಡ್ತೀನಿ. ಜೊತೆಗೆ ಇನ್ನೊಂದು ಏನಪ್ಪಾ ಅಂತಂದ್ರೆ, ಅವರು ಹೈಕೋರ್ಟ್ ಸ್ಟೇ ತಂದಿದ್ರು, ಏನು ಇದನ್ನ ಕ್ಯಾನ್ಸಲ್ ಮಾಡಕ್ಕೆ.
ಅವ್ರ ಮೇಲೆ
ಅದು ಹೈಕೋರ್ಟ್ ಸ್ಟೇ ಕ್ಯಾನ್ಸಲ್ ಆಯ್ತು ಸರ್.
ಇಲ್ಲ,
FIR ಮೇಲೆ ವಾರ್ಷಿಕ ಹಾಕೊಂಡಿದ್ರು, ಬಟ್ ಸ್ಟೇಟ್
ಜೂನ್ 25ಕ್ಕಿದೆ, 2025.
ಇದು ಇನ್ನೊಂದು ಹೇಳಿದ್ರು, ಪ್ಯಾರಾ ವೈಸ್ ರಿಮಾರ್ಕ್ಸ್ ಅಂತ
ಅವ್ರು ಏನು ಅಪ್ಲಿಕೇಶನ್ ಹಾಕಿರ್ತಾರಲ್ವಾ ಸ್ಟೇ ಕೊಡಿ ಅಂತ, ಅದನ್ನ ಸ್ಟೇ ಕೊಡಬಾರ್ದು, ಅದನ್ನ ವೆಕೇಟ್ ಮಾಡ್ಬೇಕು ಅಂತ ನಾವು ಸಮಜಾಯಿಷಿನ ಕೊಡೋದಕ್ಕೆ ಪ್ಯಾರಾವೈಸ್ ರಿಮಾರ್ಕ್ಸ್ ಅಂತ ಕರೀತಾರೆ.
ಕೊಟ್ಟಿದ್ದಾರೆ. ಮಾಡಿದ್ರು. ಡೇಟ್ ಬಂದ್ರೆ ದಯಮಾಡಿ ಸ್ಟೇ ವೆಕೇಟ್.
ಮಾಡ್ತಾ ಇದ್ದೇನೆ.
ಹ್ಞೂ ಸರ್, thank you.
ಯಾಕಂದ್ರೆ ನನ್ನ ಕೇಸ್ ಅದು ಫಾಲೋ ಮಾಡ್ತಾ ಇದ್ದೀನಿ. ಇನ್ನು ಪೆಂಡಿಂಗ್ ಇದೆ ನಮ್ಮಲ್ಲಿ. ಇನ್ನು ಇದು ಇನ್ವೆಸ್ಟಿಗೇಷನ್ ಫುಲ್ ಕಂಪ್ಲೀಟ್ ಆಗಿದೆ. ಸ್ಟೇ ಒಂದು ಇರೋದ್ರಿಂದ ಪೆಂಡಿಂಗ್ ಇದೆ.
ಸರಿ.
ಸ್ಟೇ ವೆಕೇಟ್ ಆದ
ಕ್ಯಾನ್ಸಲ್ ಮಾಡ್ತೀನಿ. ದಯಮಾಡಿ ದಲಿತ ಮುಖಂಡರುಗಳು, ಸಂಘಟನೆಯವರ ಮೇಲೆ ಕೇಸ್ ಹಾಕಿರೋದನ್ನ ಅದನ್ನ ಸ್ವಲ್ಪ
ಅದನ್ನ ವೆರಿಫೈ ಮಾಡ್ತೇನೆ ನಾನು. ಏನ್ ಫ್ಯಾಕ್ಟ್ಸ್ ಇದೆ ನೋಡ್ಬಿಟ್ಟು ವೆರಿಫೈ ಮಾಡ್ತೇನೆ. ಮತ್ತೆ ಇದನ್ನ ಅಡ್ವಾನ್ಸ್ ಮಾಡಿಸ್ಲಿಕ್ಕಾಗುತ್ತಾ ನೋಡಿ ಸ್ಟೇ ವೆಕೇಶನ್ಗೆ. ಅವಾಗ ಹೋಗಿ ತಗೊಂಡೋಗಿ ವೆರಿಫೈ ಮಾಡ್ಕೊಂಡ್ಬನ್ನಿ. ಆ ಸ್ಟೇದು ಇನ್ನು ಡೇಟ್ ಸಿಕ್ಕಿಲ್ಲಲ್ವಾ, ಬಟ್ ನಮ್ಮ PP ಅವ್ರ ಕಡೆಯಿಂದಾನೆ ಅಡ್ವಾನ್ಸ್ ಮಾಡಿಸ್ಲಿಕ್ಕೆ, ಅಂದ್ರೆ ಬೇಗ ತಗೊಳ್ಳಿ ಅಂತ ಸಾಧ್ಯತೆ ಇದ್ರೆ ಅದನ್ನು ಮಾಡ್ತೀವಿ.
ಆ ರೀತಿ ಒಂದು ಸ್ವಲ್ಪ ಫಾಲೋ ಮಾಡಿದ್ರೆ ಮೇಡಮ್ ಕೇಸ್ಗಳು ಬೇಗ ಬೇಗ ಇದಾಗುತ್ತೆ ಅಂತ.
ಆಯ್ತು.
ಸಂತೆಮರಹಳ್ಳಿ ಕೇಸ್ಗಳು ಇದನ್ನೇ ಮಾಡಿ ಮೇಡಮ್. ಅದನ್ನ ನಾನು ನಮ್ಮ ಭಾವನೆಗಳೇನಪ್ಪಾ ಅಂದ್ರೆ ಬೇಜಾರಾಗುತ್ತೆ ಅಂತ ಅಷ್ಟೇ.
ಖಂಡಿತ ನಿಮ್ಮ ಭಾವನೆಗಳನ್ನ ಇಷ್ಟು ಚೆನ್ನಾಗಿ ಹೇಳ್ಬಿಟ್ರೆ ನಾವು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೋತೀವಿ, ಆಯ್ತಾ?
ನೆಕ್ಸ್ಟ್ ಕೃಷ್ಣ
ಸರ್, ಒಂದೇ ಒಂದು ಸರ್, ಒಂದು ಸೆಕೆಂಡ್.